Taste Daily. Taste the Daily.
ಗುಂಡಿ ಮುಚ್ಚುವಂತ ಕಾರ್ಯ ಈಗ ಚುರುಕಾಗಿ ಶುರುವಾಗಿದೆ. ಅನೇಕರು ಬಿದ್ದರು, ಸೊಂಟ ಮುರ್ಕೊಂಡ್ರು, ಆಸ್ಪತ್ರೆ ಸೇರಿದ್ರು, ಪೇಷಂಟ್ ಆದರು, ಜೊತೆಗೆ ಗಾಡಿಗಳು ಕೂಡ ಸರ್ವಿಸ್ಗೆ ಹೋದ್ವು. ಸದ್ಯಕ್ಕೆ ಈಗ ಮತ್ತೆ ಸರ್ಕಾರ ಎಚ್ಚೆತ್ಕೊಂಡಂತೆ ಕಾಣಿಸ್ತಾ ಇದೆ. ಸಿಎಂ ಹಾಗೂ DCM ಎಚ್ಚರಿಕೆಗೆ ಎಚ್ಚೆತ್ಕೊಂಡಿದ್ದಾರೆ ಅಧಿಕಾರಿಗಳು. ಭರದಿಂದ ಆರಂಭಗೊಂಡ ಕಾರ್ಯ ಈಗ ಗುಂಡಿ ಮುಚ್ಚೋ ಕಾರ್ಯ, ಮತ್ತೇನು ದೊಡ್ಡ ಕಾರ್ಯ ಅಲ್ಲ. ರಸ್ತೆ ಗುಂಡಿ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ dk shivakumar ಅವರು ಸಭೆ ನಡೆಸಿದ್ರು. ಗ್ರೇಟರ್ bengaluru ಪ್ರಾಧಿಕಾರ ಅಧಿಕಾರಿಗಳ ಜೊತೆಗೆ ಮಾತನಾಡಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಗುಂಡಿ ಇದಾವೆ ಅಂತ. ಮೊನ್ನೆ ಅಷ್ಟೇ DCM dk shivakumar ಹೇಳ್ತಾ ಇದ್ರು, ಅನೇಕರು ಬಿಜೆಪಿ ಶಾಸಕರು ಏನಿದ್ದಾರೆ, ನಾವು ಅನುದಾನ ಕೊಟ್ಟರು ಗುಂಡಿ ಮುಚ್ಚೋ ಕೆಲಸ ಮಾಡಿಲ್ಲ, ಈಗಾಗಲೇ 7,000ಕ್ಕೂ ಹೆಚ್ಚು ಗುಂಡಿಗಳನ್ನು ಮುಚ್ಚಿದ್ದೀವಿ, ಇನ್ನೊಂದು 5,000 ಗುಂಡಿಗಳಿದ್ದಾವೆ ಮುಚ್ಚಿಸ್ತೀವಿ ಅಂತ. ಸದ್ಯ ಒಂದಷ್ಟು ಒಂದೇ ದಿನ 15 ಕಿಲೋಮೀಟರ್ಗೂ ಉದ್ದದ ವಿವಿಧ ಗುಂಡಿಗಳನ್ನು ಮುಕ್ತಗೊಳಿಸಲಾಗಿದೆಯಂತೆ, ಅಂದರೆ ಮುಚ್ಚಿದಾರಂತೆ. ಎಲ್ಲೆಲ್ಲಿ ಜನರು ಓಡಾಡ್ತಿರ್ತೀರಾ ನಿಮ್ಗೆ ಗೊತ್ತಿರುತ್ತಲ್ಲ ಪ್ರತಿನಿತ್ಯವೂ ಎಲ್ಲೆಲ್ಲಿ ಗುಂಡಿ ಬಿದ್ದಿತ್ತು ಅಂತ. ಮುಚ್ಚಿದಾರಾ ಮುಚ್ಚಿಲ್ವಾ ನೀವೇ ನೋಡಿ ಗೊತ್ತಾಗುತ್ತೆ. ಮಳೆ ಬಿಡುವು ನೀಡ್ತಾ ಇದ್ದಂತೆ ರಾಜಧಾನಿ ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚುವಂಥ ಕಾರ್ಯ ಭರದಿಂದ ಸಾಗ್ತಾ ಇದೆ. ಪಾಲಿಕೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ರಸ್ತೆ ಗುಂಡಿ ಮುಚ್ಚುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. bengaluru ಕೇಂದ್ರ ನಗರ ಪಾಲಿಕೆ ವ್ಯಾಪ್ತಿಯ ಹೊಸೂರು ರಸ್ತೆ, ಬೈರಸಂದ್ರ 8ನೇ ಮುಖ್ಯ ರಸ್ತೆ, ಇನ್ನು ಆರ್ಮುಗಂ ವೃತ್ತ, ಸಜ್ಜನ್ ರಾವ್ ವೃತ್ತ, ವಿಲ್ಸನ್ ಗಾರ್ಡನ್, 12ನೇ ಕ್ರಾಸು, ಆದರ್ಶ ರಸ್ತೆಯಿಂದ MG park, GM Palya, MM ರಸ್ತೆ, ಇನ್ನು ಮಿಲ್ಲರ್ಸ್ ರಸ್ತೆ, ಮಿಲ್ಲರ್ಸ್ ರಸ್ತೆಯಲ್ಲಿದ್ದ 178 ರಸ್ತೆ ಗುಂಡಿಯನ್ನು ಮುಚ್ಚಲಾಗಿದೆಯಂತೆ. ಮುಚ್ಚಿದಾರಾ, ಕ್ಲಿಯರ್ ಕಟ್ ಆಗಿ ಮುಚ್ಚಿದಾರಾ ಅಥವಾ ಅಲ್ಲಿ ಕಳಪೆ ಆಗಿದೆಯಾ, ಏನು ಕತೆ? ಜನರು ಪ್ರತಿನಿತ್ಯ ಓಡಾಡ್ತಿರ್ತೀರಾ, ನೋಡಿ ಒಂದು ಫೋಟೋ ತೆಗೆದು ಬೇಕಿದ್ರೆ ಚೆನ್ನಾಗಿ ಸರಿಯಾಗಿ ಆಗಿಲ್ಲ ಕೆಲಸ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ. ಇನ್ನು ನಗರ ಪಾಲಿಕೆ ವ್ಯಾಪ್ತಿಯ ಸಂಪಿಗೆಹಳ್ಳಿಯಿಂದ ಕೋಗಿಲು ಸಂಪರ್ಕಿಸುವಂಥ 2.5 ಕಿಲೋಮೀಟರ್ ಉದ್ದ ರಸ್ತೆಯಲ್ಲಿನ 22 ರಸ್ತೆ ಗುಂಡಿ ಮುಚ್ಚಲಾಗಿದೆ. ಪಶ್ಚಿಮ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬಿಕೆ ವೃತ್ತದಿಂದ ಬನ್ನೇರುಘಟ್ಟ ಸಂಪರ್ಕಿಸುವಂಥ 2.5 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ 20 ಹಾಗೂ ಬನ್ನೇರುಘಟ್ಟ ಮುಖ್ಯ ರಸ್ತೆಯಿಂದ ಮಂಜಪ್ಪ ಸರ್ಕಲ್ವರೆಗಿನ 1.5 ಕಿಲೋಮೀಟರ್ ಉದ್ದ ರಸ್ತೆಯಲ್ಲಿ 18 ಗುಂಡಿಯನ್ನ ಮುಚ್ಚಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಹೀಗಾಗಿ ಸಿಎಂ ಆಗಲಿ DCM ಆಗಲಿ ಅವ್ರಿಗೂ ಕೂಡ ತಪ್ಪು ಮಾಹಿತಿ ರವಾನೆ ಆಗಬಾರ್ದು. ನಿಜಕ್ಕೂ ಅಧಿಕಾರಿಗಳು ಬಂದು ಅಲ್ಲಿ ಗುಂಡಿ ಮುಚ್ಚಿದ್ದಾರಾ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿರುವಂಥ ರಸ್ತೆಗಳ ಪರಿಸ್ಥಿತಿ ಹೆಂಗಿದೆ ಒಂದ್ಸಲ ಮತ್ತೆ ಜನರು ನೋಡಿದ ನಂತರ ಏನು ಕತೆ, ಗುಂಡಿ ಮುಚ್ಚಿದಾರೋ ಇಲ್ವೋ, ಸುಳ್ಳೇನಾದರೂ ಹೇಳ್ತಾ ಇದ್ದಾರೋ ನೀವೇ ನೋಡಿ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡಿ. ಯಾಕೆಂದರೆ ವೋಟ್ ಹಾಕಿದ್ದೀರಾ ಅಂತ ಅಂದರೆ ಪ್ರತಿಯೊಬ್ಬರು ಕೂಡ ಮೂಲಭೂತ ಸೌಕರ್ಯಗಳನ್ನ ಪಡ್ಕೊಳ್ಳುವಂಥ ಅರ್ಹತೆ ಹಕ್ಕು ಇದ್ದೇ ಇರುತ್ತೆ. ರಸ್ತೆ ಇರ್ಬೋದು, ನೀರಿರ್ಬೋದು, ಮೂಲಭೂತ ಎಲ್ಲ ಸೌಕರ್ಯಗಳನ್ನ ಪಡ್ಕೊಳ್ಳೋದು ನಿಮ್ಮ ರೈಟ್ಸ್ ಅದು. ಹಾಗಾಗಿ ರಸ್ತೆ ಸರಿ ಮಾಡಿದಾರೋ ಇಲ್ವೋ ಅಂತ ಪ್ರತಿನಿತ್ಯ ಓಡಾಡುವಂಥ ವಾಹನ ಸವಾರರು, ಜನರು.